Everyone, welcome back to our YouTube channels. Friends, ಇವತ್ತೊಂದು ನಾನು ಸಿಂಗಲ್ ಸ್ಟೆಪ್ಪಲ್ಲಿ ವಿತಿನ್ 1 ಅವರಲ್ಲಿ ಹಾಕೋಬೋದಾದಂಥ ಒಂದು ಕುಚ್ಚು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಕ್ರೋಶ ಕುಚ್ಚನ್ನು ಬಿಗಿನರ್ಸ್ ಟ್ರೈ ಮಾಡಬೇಕು ಅಂದರೆ ಈ ಒಂದು ಡಿಸೈನ್ನ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಎರಡು ಥರದ ಬೀಡ್ಸನ್ನು ತೊಗೊಂಡಿದ್ದೀನಿ ಈ ಒಂದು ಕ್ರೋಶ ಕುಚ್ಚು ಡಿಸೈನ್ಸ್ಗೆ. 6 ಎಳೆ ದಾರವನ್ನು ತಗೊಂಡು ರೆಗ್ಯುಲರಾಗಿ ಯೂಸ್ ಮಾಡ್ತಕ್ಕಂಥ ನಿಡಲ್ ನಂಬರ್ 13 ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು 13 ಇಲ್ಲ ಅಂತಂದರೆ 9, 10 ಯಾವುದನ್ನಾದರೂ ತೊಗೋಬೋದು. ಅಂದರೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕ್ರೋಶ ಬಂದು ಸಣ್ಣ ಇರಬೇಕು. ಆ ಥರ ತುದಿನಲ್ಲಿ ಸಣ್ಣ ಇದ್ದರೆ ನಾವು ಹಾಕೊಳ್ಳೋಕ್ಕೆ ಈಸಿ ಆಗುತ್ತೆ ಬೀಡ್ಸ್ ಎಲ್ಲ ತೊಗೊಳೋಕ್ಕೆ ಅಂತಷ್ಟೇ. ಮತ್ತು 6 ಎಳೆ ದಾರನ ತಗೊಂಡು ಮೊದಲಿಗೆ ನಾನು ಸ್ಯಾರಿಗೆ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಸ್ಯಾರಿನ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಸ್ಯಾರಿಗೇ ಕರೆಕ್ಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಸ್ವಲ್ಪ ದಾರನ ಮೇಲ್ ಮಾಡ್ಕೊಳ್ಳೋಣ. ದಾರನ ಮೇಲ್ ಮಾಡಿಕೊಂಡು ಒಂದು 2 mm ಬೀಡ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಬಂದು ನಾನು 2 mm ಬೀಡ್ಸನ್ನು ತೊಗೊಂಡು ಲಾಕ್ ಮಾಡಿಬಿಟ್ಟು ಅದನ್ನು ಅಷ್ಟೇ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಹಾಕಿ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಮತ್ತು ಪಕ್ಕಕ್ಕೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಮತ್ತು ಪಕ್ಕಕ್ಕೇ ಲಾಕ್ ಮಾಡ್ಕೋಬೇಕಾಗತ್ತೆ. ನೀವು ಸ್ಟಾರ್ಟಿಂಗಲ್ಲಿ ಬೇಕಿದ್ದರೆ 2 ಟೈಮ್ಸು ಬೇಕಾ ಸಿಂಗಲ್ ಕ್ರೋಶ ಮಾಡ್ಕೋಬೋದು. ನಾನು ಬೇಡ ಅಂತ ಹೇಳಿ 1 ಟೈಮ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ 5 ಚೈನ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. 5 ಚೈನ್ಸ್ ತೊಗೊಂಡು ಅದನ್ನು ಅಷ್ಟೇ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ಮೇಲೆ ಮತ್ತೆ ಸ್ವಲ್ಪ ಈ ಥರ ದಾರನ ಮೇಲ್ ಮಾಡಿಕೊಂಡು ಡೈರೆಕ್ಟಾಗಿಯೇ ಲಾಕ್ ಮಾಡ್ಕೋತಾ ಇದ್ದೀನಿ. ನಾನು ತೋರಿಸ್ತಾ ಅಲ್ವಾ ಫಸ್ಟ್ ಟೈಮ್ ನಿಮಗೆ ಬೀಡ್ ಆದಮೇಲೆ ಬೀಡ್ ಲಾಕ್ ಮಾಡಿಬಿಟ್ಟು ಸಹ ಮಾಡ್ಕೋಬೋದು, ಅಥವಾ ನೀವು ಈ ಥರ ಡೈರೆಕ್ಟಾಗೂ ಸಹ ಮಾಡ್ಕೋಬೋದು ಫ್ರೆಂಡ್ಸ್. ಲಾಕ್ ಮಾಡಿಕೊಂಡು ಮತ್ತೆ ಪಕ್ಕಕ್ಕೆ ಇನ್ನೂ ಒಂದು ಟೈಮ್ ಸಿಂಗಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಸಿಂಗಲ್ ಕ್ರೋಶೆ ಆದಮೇಲೆ ಸ್ವಲ್ಪ ಈ ಥರ ದಾರನ ಮೇಲ್ ಮಾಡ್ಕೊಳ್ಳೋಣ. ದಾರ ಮೇಲ್ ಮಾಡಿಕೊಂಡು ಈ ಒಂದು ಬೀಡನ್ನು, ಈ ಒಂದು ದಪ್ಪ ಬೀಡ್ಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಸೂಜಿ ಮೇಲೆ ಇಲ್ಲಿಂದ ನಾನು 2 ಟೈಮ್ ದಾರ ಸುತ್ಕೋತಾ ಇದ್ದೀನಿ ಫ್ರೆಂಡ್ಸ್. 2 ಸತಿ ದಾರನ ಸುತ್ಕೊಳ್ಳೋಣ. ಸುತ್ತಕೊಂಡು ಸ್ವಲ್ಪ ನೋಡಿ ಇದು ಈ ಥರ ವಿ ಶೇಪ್ ಬರಬೇಕು ಫ್ರೆಂಡ್ಸ್. ವಿ ಶೇಪ್ ಬಂದು ನಾವು ಒಂದು 2-3 ಪಾಯಿಂಟಷ್ಟು ಬಿಟ್ಟು ಸೀರೆಗೆ ಈ ಥರ ವಿ ಶೇಪ್ ಬರೋ ಥರ ನೋಡಿಕೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ. ಸೂಜಿ ಮೇಲೆ 2 ಸತಿ ದಾರ ಸುತ್ತಕೊಂಡು ನೆಕ್ಸ್ಟು ವಿ ಶೇಪ್ ಮಾಡ್ಕೊಂಡ್ವಿ ನೋಡಿ, ಒಂದು 3 ಪಾಯಿಂಟಷ್ಟು ಬಿಟ್ಟು ಅಲ್ಲಿ ಹೋಗಿ ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಮತ್ತು ಇನ್ನು ಎರಡರಲ್ಲಿ ಒಂದು, ಆ ಥರ ಮಾಡ್ಕೊಂಡಿದ್ಮೇಲೆ ನಾವು ಡೈರೆಕ್ಟಾಗಿಯೇ 2 ಚೈನ್ಸನ್ನು ಹಾಕ್ಕೊಳ್ಳೋಣ. 2 ಚೈನ್ಸ್ ಹಾಕ್ಕೊಂಡು ಸೂಜಿ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕಾಗತ್ತೆ. ಸೂಜಿ ಮೇಲೆ ಒಂದು ಸತಿ ದಾರ ಸುತ್ತಕೊಂಡು ಮತ್ತು ನಾವು ತ್ರಿಪಲ್ ಕ್ರೋಶ ಮಾಡಿದ್ದು ಗ್ಯಾಪ್ ಒಳಗಡೆಯಿಂದ ಈ ಥರ ಹೋಗಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡು ದಾರ ಸೇರಿಸಿ ಒಂದು ಮಾಡ್ಕೊಳ್ಳೋಣ, ಇನ್ನು ಎರಡು ದಾರ ಸೇರಿ ಒಂದು ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವ, ಎರಡು ದಾರ ಸೇರಿ ಒಂದು, ಇನ್ನು ಎರಡು ದಾರ ಸೇರಿ ಒಂದು, ಈ ಥರ ನಾವಿಲ್ಲಿ ಡಬಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ.
ಎರಡು ದಾರ ಸೇರಿ ಒಂದು, ಇನ್ನು ಎರಡು ದಾರ ಸೇರಿ ಒಂದು. ಇದೇ ಥರ ನಾನಿಲ್ಲಿ 9 ಸತಿ ಡಬಲ್ ಕ್ರೋಶನ ಮಾಡ್ಕೋತೀನಿ ಫ್ರೆಂಡ್ಸ್. 9 ಸತಿ ಡಬಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ನೀವಿಲ್ಲಿ ಬೇಕಿದ್ರೆ ತ್ರಿಪಲ್ ಕ್ರೋಶನೂ ಮಾಡ್ಕೋಬೋದು. ನಾನಿಲ್ಲಿ ಬೇಡ ಅಂತ ಹೇಳಿ ಡಬಲ್ ಕ್ರೋಶನೇ ಮಾಡ್ಕೋತಾ ಇದ್ದೀನಿ. ಅಂದರೆ ನೀಟ್ ಫಿನಿಶಿಂಗಲ್ಲಿ ಬರುತ್ತೆ, ಆಮೇಲೆ ಬೇಗನೆ ಮುಗಿಸ್ಕೋಬೋದು ಕುಚ್ಚು ಅಂತ ಹೇಳಿ ನಾನಿಲ್ಲಿ ಡಬಲ್ ಕ್ರೋಶನೇ ಮಾಡ್ಕೋತಾ ಇದ್ದೀನಿ. ನೋಡ್ತಿದ್ದೀರಲ್ವ, ಇದನ್ನು ಕೌಂಟ್ ಮಾಡ್ಕೊಳ್ಳೋಣ ಎಷ್ಟು ಬಂದಿದೆ ಹೇಗೆ ಅಂತ ಹೇಳಿಬಿಟ್ಟು ಕೌಂಟ್ ಮಾಡಿಕೊಂಡೆ. ನನಗಿಲ್ಲಿ ಇನ್ನೂ ಚೈನ್ಸ್ ಬೇಕಾಗುತ್ತೆ, ಆಗಿಂದ ನಾನು ಡಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ನೋಡಿ ಇವಾಗ ಕರೆಕ್ಟಾಗಿ 9 ಆಗಿದೆ. ಮತ್ತು ಇದನ್ನು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕಾಗತ್ತೆ. ನೋಡಿ ಇವಾಗ ಲಾಕ್ ಮಾಡಿಕೊಂಡೆ. ಮತ್ತು ಪಕ್ಕಕ್ಕೆ ಇನ್ನೂ ಒಂದು time single crochet, single crochet, single crochet ಆದಮೇಲೆ ಮತ್ತೆ ಸ್ವಲ್ಪ ದಾರನ ಮೇಲ್ ಮಾಡ್ಕೊಳ್ಳೋಣ. ದಾರನ ಸ್ವಲ್ಪ ಮೇಲ್ ಮಾಡಿಕೊಂಡು ಒಂದು ದಪ್ಪ ಮಣಿ ತೋರಿಸ್ತಾ ಇಲ್ವ, ಈ ಮಣಿನೇ ಹಾಕ್ಕೊಂಡು ನಾವು ಡಿಸೈನ್ಸ್ನ ಕಂಟಿನ್ಯೂ ಮಾಡ್ಕೊಳ್ಳೋಣ. ಸೂಜಿ ಮೇಲೆ 2 ಸತಿ ದಾರ ತಗೊಳ್ಳೋದು, ಒಂದು 3 ಪಾಯಿಂಟಷ್ಟು ಬಿಟ್ಬಿಟ್ಟು ನಾವು ಅಲ್ಲಿಂದ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ಥರ ಮಾಡಿಕೊಂಡು ಅಲ್ಲಿಂದ ಮತ್ತೆ ನಾವು 3 ಚೈನ್ಸ್ನ ಹಾಕೋಬೇಕಾಗತ್ತೆ. 3 ಚೈನ್ಸ್ ಹಾಕ್ಕೊಂಡು ಮತ್ತು ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ದು ಬೀಡ್ ತಗೊಂಡು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಸೂಜಿ ಮೇಲೆ ಒಂದು ಸತಿ ದಾರ ತಗೊಂಡು ಮತ್ತು ತ್ರಿಪಲ್ ಕ್ರೋಶೆ ಗ್ಯಾಪ್ ಇರುತ್ತೆ ನೋಡಿ, ಆ ಒಳಗಡೆಗೆ ಬಂದು ಎರಡರಲ್ಲಿ ಒಂದು ಮತ್ತು ಇನ್ನು ಎರಡರಲ್ಲಿ ಒಂದು. ಫಸ್ಟ್ ಯಾವ ಥರ ತೋರಿಸ್ತೆ ಅದೇ ಥರ ಸೇಮ್ ಇಲ್ಲೂ ಅಷ್ಟೇ ಅದೇ ಥರ ಬಂದು ನಾವು ಡಬಲ್ ಕ್ರೋಶೆ ಹಾಕಿ ಕಂಟಿನ್ಯೂ ಮಾಡ್ಕೋಬೇಕಾಗತ್ತೆ. ನೋಡಿ ಇಲ್ಲಿ ಎರಡರಲ್ಲಿ ಒಂದು ಮತ್ತು ಇನ್ನು ಎರಡರಲ್ಲಿ ಒಂದು ಸೇಮನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೂಜಿ ಮೇಲೆ ಒಂದು ಸತಿ ದಾರ ತೊಗೊಂಡು ಮತ್ತು ನಾವು ತ್ರಿಪಲ್ ಕ್ರೋಶೆ ಮಾಡಿದ ಗ್ಯಾಪ್ ಇರುತ್ತೆ ನೋಡಿ, ಆ ಗ್ಯಾಪ್ ಒಳಗಡೆಗೆ ಬಂದು ಅಲ್ಲಿ ಒಂದು ಸತಿ ದಾರ ತೊಗೊಂಡು ಈ ಥರ ಎರಡರಲ್ಲಿ ಒಂದು ಮತ್ತು ಇನ್ನು ಎರಡರಲ್ಲಿ ಒಂದು ಇದೇ ಥರ ಇಲ್ಲೂ ಅಷ್ಟೇ ನಾನು 9 ಸತಿ ನಾನು ಡಬಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಎಷ್ಟು ಇಡ್ಸುತ್ತೋ ಅಷ್ಟನ್ನು ಮಾಡ್ಕೊಳ್ಳಿ. ಕೆಲವ್ರಿಗೆ ಇದು 8 ಇಡ್ಸುತ್ತೆ, ಕೆಲವ್ರಿಗೆ 9 ಇಡ್ಸುತ್ತೆ, ಕೆಲವರು 8ಗೆ ಎಂಡ್ ಮಾಡ್ತಾರೆ, ಕೆಲವರು 9 ಎಂಡು ಅಥವಾ 10ಗೂ ಸಹ ಆಗುತ್ತೆ ಫ್ರೆಂಡ್ಸ್. ಕೆಲವರು ಸ್ಮಾಲಾಗಿ ಹಾಕ್ಕೊಂಬರ್ತಾರೆ ನೋಡಿ ಆರ್ಚನ್ನು, ಅವ್ರಿಗೆ 10 ಆದ್ರೂ ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ಹಾಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ, ಕಂಪ್ಲೀಟ್ ಮಾಡ್ಕೊಂಡು ಬರ್ಬೋದು. ಇದೇ ಥರ ಕಂಟಿನ್ಯೂ ಮಾಡಿಕೊಂಡು ಇದನ್ನು ಅಷ್ಟೇ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ. ಇದನ್ನು ಅಷ್ಟೇ ನೋಡಿಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಒಂದು ದಾರ ಸ್ಕಿಪ್ ಆದ್ರೂ ಫ್ರೆಂಡ್ಸ್ ಇದು ಸುಕ್ಕಟ್ಕೊಳ್ಳುತ್ತೆ, ನೋಡ್ಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ ಡಿಸೈನ್ಸ್ ಅನ್ನೋದು ಸಿಂಗಲ್ ಸ್ಟೆಪ್ಪಲ್ಲೇ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ನೆಕ್ಸ್ಟ್ ಇದನ್ನು ನಾನಿವಾಗ ಸ್ವಲ್ಪ ಇದೇ ಥರ ಅಂದರೆ ಸ್ಟಾರ್ಟಿಂಗಲ್ಲಿ ಮಾಡಿಕೊಂಡೆ ನೋಡಿ, 5 ಚೈನ್ ಗ್ಯಾಪಲ್ಲಿ ನಾನು ಬೀಡ್ಸ್ ಹಾಕ್ಕೊಂಡು ಆ ಥರ ನೆಕ್ಸ್ಟಿನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಪಕ್ಕಕ್ಕೆ ಮತ್ತೊಂದು ಸತಿ ನಾನು ಸಿಂಗಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಸಿಂಗಲ್ ಕ್ರೋಶೆ ಆದಮೇಲೆ ಒಂದು ಬೀಡ್ ಹಾಕಿ ಡೈರೆಕ್ಟಾಗಿಯೇ ಬಟ್ಟೆಗೆ ಸ್ಯಾರಿಗೇ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಡೈರೆಕ್ಟಾಗಿ ಸ್ಯಾರಿಗೆ ಲಾಕ್, ಅಲ್ಲಿಂದ 5 ಚೈನ್ ಹಾಕ್ಕೊಳ್ಳೋಣ. 5 ಚೈನ್ ಹಾಕಿ ಅಲ್ಲೂ ಸಹ ಲಾಕ್. ನೋಡಿ ಫ್ರೆಂಡ್ಸ್, ಲಾಕ್ ಮಾಡ್ಕೊಂಡಿದ್ಮೇಲೆ ಈ ಥರ ಬಂದಿದೆ. ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ವಿಡಿಯೋಗಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಮತ್ತು ಸ್ವಲ್ಪ ದಾರನ ಮೇಲ್ ಮಾಡಿಕೊಂಡು ನೆಕ್ಸ್ಟು ಅಷ್ಟೇ ಒಂದು ಬೀಡ್ ಹಾಕಿ ಅಲ್ಲಿಗೇನೆ ಸೇರಿಸಿ ನಾನು ಲಾಕನ್ನು ಮಾಡ್ಕೋತಾ ಇದ್ದೀನಿ. ಮತ್ತು ಪಕ್ಕಕ್ಕೆ ಇನ್ನೂ ಒಂದು ಟೈಮ್ ಸಿಂಗಲ್ ಕ್ರೋಶೆ ಮಾಡ್ಕೋತಾ ಇದ್ದೀನಿ. ಸಿಂಗಲ್ ಕ್ರೋಶೆ ಮಾಡೋದ್ರಿಂದ ಪಕ್ಕಕ್ಕೆ ಇನ್ನೂ ಒಂದು ಟೈಮ್ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಆಮೇಲೆ ನಾವು ಕ್ರೋಶೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ನಾನು ಪಕ್ಕಕ್ಕೆ ಇನ್ನೂ ಒಂದು ಟೈಮ್ ಸಿಂಗಲ್ ಕ್ರೋಶೆ ಮಾಡಿಕೊಂಡೆ. ಮತ್ತು ಒಂದು ಬೀಡ್ ಹಾಕಿಬಿಟ್ಟು ಬೀಡ್ ಹಾಕಿ ಲಾಕ್ ಮಾಡಿಕೊಂಡು ಸೂಜಿ ಮೇಲೆ 2 ಸತಿ ದಾರ ತೊಗೊಂಡೆ. ಮತ್ತು 3 ಪಾಯಿಂಟಷ್ಟು ಬಿಟ್ಟು ವಿ ಶೇಪ್ ಥರ ಬರಬೇಕು ಅದು, ಆ ಥರ ಇದು ಮಾಡಿ ನಾನು ಟ್ರಿಪಲ್ ಕ್ರೋಶೆನ ಮಾಡಿಕೊಂಡೆ. ಟ್ರಿಪಲ್ ಕ್ರೋಶೆ ಮಾಡಿಕೊಂಡು ನಾನು ನೆಕ್ಸ್ಟ್ ಅಲ್ಲಿಂದನೇ ಡೈರೆಕ್ಟಾಗಿ ಇಲ್ಲಿ 2 ಟೈಮ್ಸ್ ಚೈನ್ಸ್ನ ತೊಗೋತಾ ಇದ್ದೀನಿ. ಚೈನ್ಸ್ ತಗೊಂಡು ಅಲ್ಲಿಗೆ ಒಂದು ಬೀಡ್ ಹಾಕಿ ಲಾಕ್ ಮಾಡಿಕೊಂಡು ಮತ್ತೆ ಡಬಲ್ ಕ್ರೋಶೆ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇದೇ ಥರ ನಾನಿಲ್ಲಿ ಫುಲ್ ಕಂಪ್ಲೀಟಾಗಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ನೋಡ್ತಾ ಇದ್ದೀರಲ್ವ, ಫುಲ್ ಕಂಪ್ಲೀಟಾಗಿ ನನಗೆ ಎಂಡಿಂಗ್ ತನಕ ಈ ಥರ ಬಂದಿದೆ. ಎಂಡಿಂಗಲ್ಲೂ ನನಗೆ ಕುಚ್ಚಿಗೆ ಎಂಡಾಗಿದೆ. ಕೆಲವ್ರಿಗೆ ಆರ್ಚ್ಗೆ ಎಂಡಾಗುತ್ತೆ, ಕೆಲವ್ರಿಗೆ ಕುಚ್ಚಿಗೆ ಎಂಡಾಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ನೆಕ್ಸ್ಟ್ ನಾನಿಲ್ಲಿ ಅಂತಂದರೆ ದಾರಾನ ಕಟ್ ಮಾಡ್ಕೊಂಡಿದ್ದೀನಲ್ವ, ಕಟ್ ಮಾಡ್ಕೊಂಡಿದ್ಮೇಲೆ ಅದನ್ನ ಗ್ಲೂ ಹಾಕಿ ಪೇಸ್ಟ್ ಮಾಡಿ ಈ ಗ್ಯಾಪ್ ಇರೋದಕ್ಕೆಲ್ಲ ಕುಚ್ಚನ್ನ ಹಾಕ್ಬಿಟ್ಟು ತೋರಿಸ್ತಿದ್ದೀನಿ. ನೋಡ್ತಿದ್ದೀರಲ್ವ, ನಾನಿಲ್ಲಿ ಗೋಲ್ಡಿಶ್ ಎಲ್ಲೋ ಕಾಂಬಿನೇಷನಲ್ಲಿದೆ ಅಂತ ಹೇಳಿಬಿಟ್ಟು ಪಲ್ಲು ಕಲರಲ್ಲಿ ಥ್ರೆಡನ್ನು ತೊಗೊಂಡು ಕುಚ್ಚನ್ನು ಕಟ್ಕೊಂಡಿದ್ದೀನಿ ಫ್ರೆಂಡ್ಸ್. 127 ದಾರ ತೊಗೊಂಡು ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಕುಚ್ಚಂತೂ ತುಂಬಾ ಉದ್ದ ಬಿಡಿ ಅಂತ ಹೇಳಿದ್ರು ಸ್ವಲ್ಪ ಕಸ್ಟಮರು, ಆದ್ದರಿಂದ ನಾನು ಅವರು ಹೇಳ್ದಂಗೆ ಮಾಡಿದ್ದೀನಿ. ಚೆನ್ನಾಗೂ ಕಾಣಿಸ್ತಾ ಇದೆ. ಈ ಥರ ಫೈನಲ್ ಲುಕ್ ಬಂದಿದೆ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಿಂಗಲ್ ಸ್ಟೆಪ್ಪಲ್ಲಿ ಅರ್ಜೆಂಟಾಗಿ ನಾವು ಒಂದು ಕುಚ್ಚು ಹಾಕಬೇಕು ಅಂತಂದರೆ ಈ ಥರ ಒಂದು ಕುಚ್ಚನ್ನು ಹಾಕ್ಕೊಬೋದು ಅಂತಲೇ ಹೇಳ್ತಿದ್ದೀನಿ ಫ್ರೆಂಡ್ಸ್. ಮತ್ತು ಈ ಒಂದು ಡಿಸೈನ್ಸ್ಗೆ ಚಾರ್ಜ್ ಮಾಡ್ಬೋದು ಅಂದರೆ 300ರಿಂದ 350 ರುಪೀಸ್ ಚಾರ್ಜ್ ಮಾಡ್ಬೋದು. ಪ್ಲೇಸ್ ಡಿಪೆಂಡ್ಸು, ಕಡಿಮೆ ಜಾಸ್ತಿ ನೋಡ್ಕೊಂಡು ತೊಗೊತಾರೆ ಫ್ರೆಂಡ್ಸ್. ಫೈನಲ್ ಆಗಿ ಡಿಸೈನ್ಸ್ ಅಂತೂ ಈ ಥರ ಕಂಪ್ಲೀಟ್ ಆಗಿದೆ. ನೀವು ಬೇಕಿದ್ದರೆ ಇಲ್ಲಿ ಕುಚ್ಚನ್ನು ಇನ್ನೂ ಸ್ವಲ್ಪ ಕಡಿಮೆನೇ ತೊಗೋಬೋದು. ನನ್ನ ಕಸ್ಟಮರ್ ಹೇಳಿದ್ರು ಅಂತ ಹೇಳಿ ಜಾಸ್ತಿ ಮಾಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಹೊಸೊಬ್ಬರು ಯಾರ್ಯಾರು ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಫ್ರೆಂಡ್ಸ್. ಅವರು ಸಹ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಲಿ. Thank you.